ಶಾಕ್ ಆಯ್ತಾ? ಶಾಕ್ ಆಗ್ಲೇಬೇಕು ಅಂತ ತಾನೇ ಬ್ರೇಕ್ ಡಾನ್ಸ್ ಹಾಕಿದ್ದು. ಭುಜಂಗ, ಏ ಭುಜಂಗ,
ಅದೇನೆಂದು ಬೇಗಪ್ಪಣೆ ಮಾಡಿದಣಿ. ಈ 21ನೇ ಶತಮಾನದ ಗತವೈಭವದಲ್ಲಿ ಈ ಚಂದ್ರಲೋಕದ ನಕ್ಷತ್ರವನ್ನೇ ತಂದು ಕೊಡುವೆ.
ಹೌದಾ? ಹೇಗೆ ನೋಡಿ ನಮ್ಮ ಹುಲಿ ಹೇಗಿದೆ. ಚುಟ್ಕೆ ಹೊಡೆದು ಇಶಾರ ಮಾಡಿದ್ರೆ ಸಾಕು, ಎಲ್ಲವನ್ನ ನನ್ನ ಪಾಲಿಗೆ ರೆಡಿಯಾಗಿ ತಂದಿಡುವ. ಹೌದಾ? ಆ ಕೆಲಸ ಮಾಡ್ತೀಯಲ್ಲ ನೀನು?
ಹೌದು ದಣಿ, ಹೋದ ವರ್ಷ ನಿಮ್ಗಾದ ಅವಮಾನದಲ್ಲಿ ನಾನೇ ಮಾನನಿ ಎಂದು ಏಣಿ ಏರಿ ಕೂಗಿ ಹೇಳಿದ ಆ ಸುರ ಸುಂದರಿ ಚಂದ್ರಿಕೆಯನ್ನು ತಂದು ನಿಮ್ಮ ಅಂದದ ಅರಮನೆಯಲ್ಲಿ ನಿಮ್ಮ ದಿಂಬಿಗೆ ವಂದಿಸಂತೆ ಈಗ ನಿಮಗೆ ಅಪಕೀರ್ತಿ ಬಗೆದ ಆ ವೀರ ರಮಣಿ ಸುಂದರಿಯನ್ನು ತಂದು ಅರ್ಪಿಸಲೇ ತಡೆಯಾಕೆ ಹೇಳ್ರಿ ಬೇಗ.
ಶಭಾಷ್ ಭುಜಂಗ, ಶಭಾಷ್. ಇದ್ದರ ಇರ್ಬೇಕು ನಿನ್ನಂತೊಬ್ಬ ಧೀರ್ ಬಂಟ. ನಿನ್ನಂತ ಬಂಟನನ್ನ ಪಡೆದದ್ದು ನನ್ನ ಪುಣ್ಯ. ಭುಜಂಗ, ನೀನಿದೇ ರೀತಿ ನನ್ನ ಕೀರ್ತಿಗೆ ಕಳಸವಾಗಿ ನಿಂತ್ರೆ ನಾನು ಹಂತ ಹಂತವಾಗಿ ಈ ನಾಲ್ಕು ವಿಷ ಜಂತುಗಳನ್ನ ತಿಂದು ತೇಗಿ ಬಿಡುವೆ ಬಕಾಸುರನಾಗಿ.
ಈ ಭುಜಂಗನ ಬಾಹುಬಲದ ಮೇಲೆ ಯಾವ ಸಂಶಯ ಬೇಡ ಗೌಡ್ರೆ. ಸಹರ್ಷ ಬಾಹುಬಲದ ಕಾರ್ತಿವೀರ್ಯಾರ್ಜುನ ಪುನರವತಾರದ ಜನ್ಮವೇ ಈ ಭುಜಂಗ. ಅಂಜದ ಗಂಡಾಗಿ ಈ ನಗರಕ್ಕೆ ನಂಜುಂಡನೆಂದು ಪುಂಡ ಪೋಖರಿಗಳ ಚೆಂಡು ತೆಗೆದು ನಿಮ್ಮ ಪ್ರಚಂಡ ಮಾತುಗಳನ್ನು ಪರಿಪಾಲಿಸಿದೆ ಈ ಭುಜಂಗನ ಗುರಿ.
ಸಂತೋಷ ಭುಜಂಗ, ಸಂತೋಷ. ಈಗಲೇ ನನಗೆ ವೈರಿಯಾಗಿ ಕಾಣಿಸಿಕೊಂಡ ಆ ರಂಗನಾಥನನ್ನ ಬರಲಿಕ್ಕೆ ಹೇಳಿದ್ದೇನೆ. ಬಂದ ನಂತರ ಮುಂದಿನ ಕಾರ್ಯ ಮಾಡೋಣ.
ಕರೆಯಲಿಕ್ಕೆ ಹೋದ ತಿರುಪತಿ ಇನ್ನೂ ಬರಲೇ ಇಲ್ಲ.
ಶರಣಾಗತ ರಕ್ಷಕಂ ಶ್ರೀಮಂತ ಭಕ್ಷಕರು ಮೋಹಕುಲದ ವೀಕ್ಷಕರಾದ ಶ್ರೀ ಚಕ್ರವರ್ತಿ ಚಂದ್ರಕಾಂತರಿಗೆ ಈ ತಿರುಶೆಟ್ಟಿ ತಿರುಪತಿಯ ಶ್ರೀ ಸಾಷ್ಟಾಂಗ ನಮಸ್ಕಾರಗಳು.
ಬೆಂಕಿ ಹಾಕೋ ನಿನ್ನ ನಮಸ್ಕಾರಕ್ಕೆ. ಆ ಜಾಗೆಯ ವಿಚಾರಣೆಗಾಗಿ ಆ ರಂಗನಾಥನನ್ನು ಕರೆದುಕೊಂಡು ಬಾ ಅಂದ್ರೆ ಹಾಗೆ ಖಾಲಿ ಕೈಲಿ ಒಬ್ಬನೇ ಬಂದಿ ಮೂರ್ಖ.
ಲೇ ಶತಮೂರ್ಖ, ಯಪ್ಪ ಅವ ನಿಮ್ಗೆ ಏನಂದ ಗೊತ್ತೇನ್ರಿ ಯಪ್ಪ?
ಏನಂದ ಜಮೀನ್ದಾರನ ಮಗ?
ಲೇ ಯಾ ಗೌಡ ಏನು ನಿಮ್ಮ ದೊಡ್ಡ ಪುಡಾರಿ ಏನು, ಈ ಜಾಗ ಏನು ಅವ್ರ ಅಪ್ಪನದೇನು ಅಂತ ಇಷ್ಟ ಅನ್ನೋದ್ರೊಳಗೆ ಅವರು ತಮ್ಮ ಓಡಿ ಬಂದು, ಲೇ ಹುಚ್ಚ ಸೂಳೆ ಮಕ್ಕಳೇ, ನೀನು ನಿನ್ನ ಈ ಜಾಗದ ವಿಚಾರ ಏನಾದರೂ ಮಾತಾಡಿದ್ರೆ ನಿಮಗ ಕಚಾ ಕಚಾ ಅಂತ ಕಡಿತೀನಿ ಅಂತ ಕೊಳ್ಳಿ ಎತ್ತಿದ್ದೀನ್ರಿ ಅಪ್ಪ.
ಅವರ ಅಣ್ಣ ಎದುರಿಗಿದ್ದರು ನನ್ನನ್ನ ಕಡಿತಿ ನಂದ ಸಕ್ಕಿನ ವೀರಭದ್ರ.
ಪಥದಲ್ಲಿ ದ್ವೇಷ ಕುದಿಯುತ್ತಿದೆ, ಸೇಡಿಗೆ ಸೇಡು ಎನ್ನುತ್ತಿದೆ.
ಚಂದ್ರಕಾಂತ್, ನಾ ಬರುವತನ ಮಾತ್ರ ನಿನ್ನ ಹವಾ, ನಾ ಬಂದ ಮೇಲೆ ನಂದೇ ಹವಾ. ಮಾತನಾಡ್ತೀನಿ ಚಂದ್ರಕಾಂತ್, ನಿನಗ ಮಾತನಾಡ್ತೀನಿ.
ನನ್ನ ಮನೆಗೆ ಬಂದು ನನಗೆ ಮಾತನಾಡ್ತೀಯಾ ಬಡವ?
ಏ ಚಂದ್ರಕಾಂತ, ನಿನಗಷ್ಟೇ ಕೋ, ನಿಮ್ಮಪ್ಪನಿಗೂ ಕೂಡ ಮಾತನಾಡ್ತೀನಿ. ಏನು ಚಕ್ರವರ್ತಿ ಚಂದ್ರಕಾಂತ್, ಮೈಯಲ್ಲಿ ಎಣ್ಣೆ ಇದೆ ಎಂದು, ಕೈಯಲ್ಲಿ ಹಣ ಇದೆ ಎಂದು ಇಡೀ ಸರ್ಕಾರ ನಿನ್ನದಂತ ಮಾಡಿಕೊಂಡು, ಆ ಬಂಜರು ಭೂಮಿಗೆ ನಿನ್ನದಂತೆ ಮಾಡಿಕೊಂಡು, ಆ ಕೃಷಿ ವಿಜ್ಞಾನ ಕೇಂದ್ರವನ್ನು ರದ್ದುಗೊಳಿಸಿ ಆ ಜಾಗದಲ್ಲಿ ನಿನ್ನ ಸುಗರ್ ಫ್ಯಾಕ್ಟರಿಯನ್ನು ಕಟ್ಟಲು ಹೊಂಚ ಹಾಕಿ ಈ ನಮ್ಮಣ್ಣನನ್ನು ಹೆದರಿಸಲು ಈ ನಾಯನ್ನು ಕಳಿಸಿದ ಆ ರಣ ಹೇಳಿ.
ಹೌದು, ಈ ಸುತ್ತ ಹತ್ತಿ ಹಳ್ಳಿಗೆಲ್ಲ ನಾನೇ ಚಕ್ರವರ್ತಿ. ನಾನಂದುಕೊಂಡಂತೆ ಎಲ್ಲ ಕೆಲಸಗಳು ನಡಿಬೇಕು. ನನ್ನ ವಿರುದ್ಧವಾಗಿ ಯಾರಾದ್ರೂ ಬಂದ್ರ ಅವರನ್ನ ಮಶಾಣಕ್ಕೆ ಕಳಿಸದೆ ಬಿಡಲಾರ ಏ ಚಕ್ರವರ್ತಿ ಚಂದ್ರಕಾಂತ್. ನಾನು ಅದಕ್ಕೆ ಅವಕಾಶ ಕೊಡಲಾರೆ.
ಅಲ್ಲಿ ನೀನು ಅವಕಾಶ ಕೊಡೋದಿಲ್ಲ ಅನ್ನೋದಕ್ಕೆ ನಾಚಿಕೆ ಆಗೋದಿಲ್ಲವೇ ಈ ನಿನ್ನ ಹೇಸಿ ಜನ್ಮಕ್ಕೆ? ಏ ಚಕ್ರವರ್ತಿ ಚಂದ್ರಕಾಂತ್, ನೀ ಹಿಡಿದಿದ್ದು ಹಠವೆಂದು ದಿಟ್ಟವಾಗಿ ಬಂದಿದ್ದರೆ ಆ ಸರ್ಕಾರ ಬಂದು ನಿನ್ನನ್ನು ಆಕ್ರಮಿಸಿದ್ರೊಳಗೆ ನಾನೇ ನಿನ್ನ ಘಟ ಉರುಳಿಸಿ ಬಿಡ್ತೀನಿ, ಎಚ್ಚರ.
ನನಗೆ ಎಚ್ಚರ? ನಾನು ಯಾರು ಎಂಬುವುದನ್ನು ಅರಿತು ಮಾತನಾಡ ಮಗನ. ಜಮೀನ್ದಾರನೆಂಬ ಜಂಬದಿಂದ,
ಹೇ ಸಾಹಸ ಸಿಂಹ ಸಾಹಸ ಸಿಂಹ,
ರೈತರ ಅಧ್ಯಕ್ಷನೆಂಬ ಅಹಂಕಾರದಿಂದ
ನೋಡು ದಂಡು ದಾಟಿ
ಪ್ರಶಸ್ತಿಯನ್ನು ಪಡೆದುಕೊಂಡನೆಂದು ಬುದ್ಧಿ ಕೆಟ್ಟ ನಿನ್ನ ಅಣ್ಣನ ಮಾತನ್ನು ಕೇಳಿ ನೀನು ಇಲ್ಲಿ ನನ್ನ ಮನೆಗೆ ಬಂದು ಚೇರಿದ್ರೆ ಮಗನ, ನಿನ್ನ ಚೇರಿದ ನ್ಯಾಲಿಗೆಯನ್ನ
ಎದ್ದು ಕೋಟೆ ಕಟ್ಟೋ ದೊರೆಯ ನೋಡಯ ಇವನಿದ್ದ
ಏ ಚಂದ್ರಕಾಂತ, ನನ್ನ ಈ ಉರಿ ನಾಲಿಗೆ ಮುಟ್ಟುವ ನೀನು ಯಾವ ಜನ್ಮದಲ್ಲಿಯೂ ಸಾಧ್ಯವಿಲ್ಲ. ನಿನ್ನಂತ ಪುಂಡ ಪೋಕರಿಗೆ ಅಳಿಗಾಗೆ ನಾನು ಹಿಂಡು ಹುಳಿಗ ಹಾಲು ಕುಡಿದು ಗಂಡು ದೇಹ ಬೆಳೆಸಿಕೊಂಡಿದ್ದೀನಿ. ನೀ ಗಂಡ ಸಾಗಿದರೆ ಬಾರೋ ರಣರಂಗಕ್ಕೆ, ಅಲ್ಲೇ ತಿಳಿಯಲಿ ನನ್ನ ನಿನ್ನ ಹೋರಾಟ.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ
ನನ್ನ ಗಂಡಸ್ತನಿಗೆ ಸವಾಲು ಹಾಕ್ತೀಯಾ ಮಗನ?
ಸಿಡಿ ಸಿಡಿಯು
ಸಾವಿರಾರು ವೈರಿಗಳ ಭಿಕ್ಷಿ ರಕ್ತವನ್ನೇ ಕುಡಿದು ಕೊನೆಗೆ ನಿನಗಾಗಿ ಹಲ್ಮಸೆದುಕೊಂಡಿರುವ ಈ ಚಕ್ರಾಸುರನಿಗೆ ನೀ ನರಿಯಾಗಿ ಕೂಗಿದರೆ ನನ್ನ ನರಕದ ಹಲ್ಲಿಗೆ ನಿನ್ನ ಆಹುತಿ ಕೊಡ್ತೀನಿ. ಏ ಭುಜಂಗ,
ಯಪ್ಪ,
ಬೇಗ ಎತ್ತಲೇ ನಿನ್ನ ಕತ್ತಿಯ.
ಮದದ ಮದ್ದಾನೆಯಾಗಿ ಕೊಬ್ಬಿರುವ ಈ ಮದ್ದಾನೆಗೆ ನಾನೇ ಅಂಕುಶವಾಗಿ ಈತನ ಪ್ರಾಣ ಯಮನ ಪಾದಕ್ಕೆ ಸೇರಿಸ್ಬಿಡ್ತೇನೆ.
ಮುಚ್ಚಲೇ ಬಾಯಿನ ಉತ್ತರ ಹಾಗೆ ಎಚ್ಚರ ತಪ್ಪಿ ಮಾತನಾಡಿದರೆ ನಿನ್ನನ್ನು ಗಂಜಲ ಕೋಳಿ ಕಡ್ದಂಗ್ ಕಡ್ದು ನಿನ್ನ ಬಿಸಿ ರಕ್ತ ಕುಡಿದು ಬಿಡ್ತೀನಿ.
ದಣ್ಯಾರ, ಈ ಹುಡುಗ ರಕ್ತ ಹುಡ್ದೈತಿ ರಕ್ತದ ಹುಚ್ಚು. ಇವ ಹಾಕೇನ್ರಿ ಹುಡುಗ ಸ್ಕೆಚ್ಚು. ಸುಮ್ಮನೆ ಈ ಭುಜಂಗನ ಬಾಯಿ ಮುಚ್ಚ್ರಿ.
ತಿರುಪತಿ, ಬಾಯಿ ಮಾತಿನ ಬಗಾಸುರಿಗುವ ಹೆದರುವ ಹೇಡಿಯಲ್ಲ ಈ ಚಕ್ರವರ್ತಿ ಚಂದ್ರಕಾಂತ.
ಇಂದ್ರನಾಗಿ ಐರಾವತವನ್ನೇರಿ ವಜ್ರಾಯುಧವನ್ನೇ ಧರಿಸಿದ ಈ ಮರ್ಡರ್ ಮಹೇಂದ್ರನಿಗೆ ಎಂಥ ಎಷ್ಟೋ ವೀರರು ಬಂದರು ಹಿಂದೆ ಸರಿಯಲಾರ ಈ ಸಾಹುಕಾರ ಸಭಾಪತಿ.
ಏ ಸಾಹುಕಾರ ಸಭಾಪತಿ, ಉತ್ತರ ಭೂಪನ ತರ ಜಂಬ ಕೊಚ್ಚಿಕೊಳ್ಳೋದನ್ನು ಬಿಟ್ಟು ಆ ಪಾರಿಜಾತ ಪುಷ್ಪಕ್ಕೆ ಕೃಷ್ಣನ ಮಡಿ ಸಚ್ಚಿದೇವಿ ಬಯಸಿದ ಅದೇ ಇಂದ್ರ ಕೃಷ್ಣನಿಗೆ ಸೋತು ಆ ಪಾರಿಜಾತ ಪುಷ್ಪವು ಇಂದ್ರಲೋಕದಿಂದ ಭೂಲೋಕಕ್ಕೆ ಕಳಿಸಿದಾಗ ಎಲ್ಲಿ ಹೋಯಿತವನ ವಜ್ರಾಯುಧ್ಯ? ಆ ತಾಕತ್ ನಿನ್ನಲ್ಲಿದ್ದರೆ ಬಾರೋ ನನ್ನೊಂದಿಗೆ ಮಲ್ಲವಿದ್ದಕ್ಕೆ.
ನಿಲ್ಲು ಭದ್ರ, ಏನಿದು ನಿನ್ನ ಮಾತಿನ ಭರಾಟೆ?
ಅಣ್ಣ, ಇದು ಭರಾಟೆವಲ್ಲಣ್ಣ, ಈ ಸಾಹುಕಾರ ಹೂಡಿದ ಕಂತ್ರಿ ಗಲಾಟೆ. ಪ್ರಶಸ್ತಿ ಪಡೆದ ನಿನ್ನ ಶಿಸ್ತಿಗೆ ಅಸಹ್ಯ ಪಟ್ಟು ಆ ಬಂಜರ ಭೂಮಿಗೆ ನಾಯಕಲಾಗಲು ಹೊರಟಿದ್ದಾನೆ ಈ ಕಟುಕ.
ಏ ರಂಗನಾಥ, ನಿನ್ನ ತಮ್ಮನೆಂಬ ಈ ನಾಯಿಯನ್ನು ಛೂ ಬಿಟ್ಟು ಕಚ್ಚಲು ಕಳಿಸಿ ಬೆಚ್ಚನ ಮಾತನಾಡಲು ಹೋಗಲು ಬಂದಿದ್ದೀಯಾ? ಮರ್ಯಾದೆಯಿಂದ ಅವನನ್ನ ಹಿಂದೆ ಸರಿಸಿ ಆ ವಿಜ್ಞಾನ ಕೇಂದ್ರ ರದ್ದು ಮಾಡಿಸ್ತೀಯೋ ಇಲ್ಲ ನನ್ನ ಕೆಲಸನ ಮಾಡ್ಲೋ?
ಈ ಊರಿಗೆ ನೀನೊಬ್ಬ ದೊಡ್ಡ ನಾಯಕನಾಗಿ ಸರ್ಕಾರದಿಂದ ಬಂದಂತ ಕೃಷಿ ಕೇಂದ್ರ ಬೇಡ ಅಂತ ಹೇಳಲಿಕ್ಕೆ ನಿನಗೆ ಬುದ್ಧಿ ಇಲ್ಲ ಅಂತ ಕಾಣುತ್ತೆ.
ಏನಂದಿ? ನನ್ನ ಬುದ್ಧಿ ಭ್ರಮೆಯಾಗಿದೆಯಾ? ನನ್ನ ಬುದ್ಧಿ ಭ್ರಮೆಯಾಗಿದೆ ಅಂತೀಯಾ? ರಂಗನಾಥ್, ನೀನು ನಿನ್ನ ತಮ್ಮನ ತರಣೆ ಮಾತನಾಡ್ತಿದ್ಯಾ?
ಮಾತನಾಡದೆ ಇನ್ನೇನು ಮಾಡಲಿ? ಈ ಕೆಲಸ ಪ್ರಾರಂಭಕ್ಕೆ ನೀನೇ ಅಧಿಪತಿಯಾಗಿ ಬರಬೇಕಂತ ಹೇಳೋಲಾಗ ಬಂದೇನೆ.
ಅದೆಂದಿಗೂ ಸಾಧ್ಯವಿಲ್ಲ. ನನ್ನ ಜೀವ ಸಜೀವವಾಗಿರುವವರೆಗೂ ನಾನು ಅದಕ್ಕೆ ಅವಕಾಶ ಕೊಡಲಾರೆ. ಇಂದಿರಾದಿ ಚಂದ್ರ ನಾನಾಗಿ, ನಾಡಗೌಡರ ಮಗ ದೊರೆ ನಾನಾಗಿ, ಚಂದದಿ ಬಾಳೆ ಬೆಳಗಿದ ಈ ಚಕ್ರವರ್ತಿ ಚಂದ್ರಕಾಂತನಿಗೆ ನೀ ಹೇಳುವ ಮಾತುಗಳೆಲ್ಲ ಅವಮಾನದ ಮಾತು ಜಮೀನ್ದಾರ. ರಂಗನಾಥ್, ನಿನಗೆ ಇನ್ನೂ ಒಂದು ಕಾಲಾವಕಾಶ ಕೊಡ್ತೀನಿ, ವಿಚಾರ ಮಾಡಿ ಹೇಳು. ಈ ಚಕ್ರವರ್ತಿ ತಂಟೆಗೆ ಬರುವುದಿಲ್ಲ ಎಂದು. ಇಲ್ಲ ಅಂದ್ರ ನಿಮ್ಮ ಇಬ್ಬರ ಹೆಣ ಕಾಣ್ತಾ ಇದೆಯಾ? ಭುಜಂಗನ ಕತ್ತಿ ಅದರಿಂದಲೇ ಹೋಗುತ್ತದೆ ನಿಮ್ಮ ಹೆಣ.
ಶಿಖಂಡಿ, ಉಪ್ಪರ ಭೂಪನ ತರ ಜಂಬ ಕೊಚ್ಚಿಕೊಳ್ಳೋದನ್ನು ಬಿಟ್ಟು ಕಚ್ಚಿ ಹಾಕಿ ಬಾರೋ ರಣರಂಗಕ್ಕೆ. ಅಲ್ಲೇ ತಿಳಿಯಲಿ ನಮ್ಮ ನಿಮ್ಮ ಹೋರಾಟ. ಅಣ್ಣ, ಬನ್ನಿ ಹೋಗೋಣ.
ಹೇಳು ಎನ್ನುತ್ತಿದೆ ಗತಕಾಲ.
ಸಾವುಕಾರ್ರೆ, ಸಾವುಕಾರ್ರೆ, ಎಂತ ತಪ್ಪು ಮಾಡಿ ಬಿಟ್ರಿ ನೀವು. ಬೇಗ ನನಗೆ ಅಪ್ಪಣೆ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಅವರ ಕತೆ ಮುಗಿಸ್ತಿದ್ದೆ.
ಅವರ ಕತೆ ಮುಗಿಸುವ ಸಮಯ ಈಗಲ್ಲ ಭುಜಂಗ.
ಹಾ ಬಾರಪ್ಪ ಬಾ. ಈಗ ಬಂದ್ ನೋಡ್ರಪ್ಪ, ಇವ ಹೆಂಡತಿ ಸತ್ತು 3 ತಿಂಗಳೈತಿ, ಈಗ ಅಳಕ್ ಹೊಂಟಾನ, ಈಗ ಬಂದಿಯಾ ಬಾ.
ಭುಜಂಗ, ಲಕ್ಷ್ಮೀಕಾಂತ್ ಅವರಿಬ್ಬರು ನಮ್ಮ ಮನೆಗೆ ಬಂದು ಬಾಯಿಗೆ ಬಂದಂತೆ ಮಾತನಾಡಿ ಹೋಗುವಾಗ ನೀನು ಇಲ್ಲೇ ಇದ್ರೂ ಬಂದು ಮಾತಾಡಲಿಲ್ಲಲ್ಲ, ಏನು ನಿನ್ನ ವಿಚಾರ ನನಗೆ ಅರ್ಥ ಆಗಲಿಲ್ಲ.
ಈ ನಿನ್ನ ತಮ್ಮನ ವಿಷಯ ನಿನಗೆ ಅರಿಯದೇನಿದೆ ಅಣ್ಣ. ಬೊಗಳೋ ನಾಯಿ ಕಚ್ಚೋದಿಲ್ಲ, ಕಚ್ಚೋ ನಾಯಿ ಬೊಗಳೋದಿಲ್ಲ. ಇವರು ಈ ತರ ಬೊಗಳಿ ನಮಗೇನು ಮಾಡುವುದಿಲ್ಲ. ಇದಕ್ಕೆ ನಾನು ಹೊಸ ಕೆಚ್ಚ ಹಾಕಿದ್ದೀನಿ, ಬನ್ನಿ ಒಳಗೆ ಹೇಳ್ತೀನಿ.